ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಆಶಿಸ್ತೀನಿ. ಆ್ಯಂಡ್ ಇವತ್ತು ನಾನು ನನ್ನ ಚೈನೀಸ್ Friend ಜೊತೆ ಹೊರಗಡೆ ರೆಸ್ಟೋರೆಂಟ್ಗೆ ಬಂದಿದ್ದೀನಿ ಊಟ ಮಾಡೋದಕ್ಕೆ. ನಾನು ಅವ್ರಿಗೆ ಹೇಳಿದೆ ಲೈಕ್ ನಾನು ವಾಪಸ್ ಹೋಗ್ತಾ ಇದ್ದೀನಿ ಅಂತ. ಸೊ ಅವರು ಸರಿ ಬಾ ಎಲ್ಲಾದರೂ ಹೋಗೋಣ ಅಂತ ನನ್ನ ಕರೆದ್ರು. ರಿತಿಕಾನು ಕರೆದ್ರು, ಬಟ್ ರಿತಿಕಾ ಬರಲ್ಲ ಅಂತ ಹೇಳಿದ್ಲು. ಸೊ ನಾನು ಒಬ್ಬಳೇ ಬಂದೆ. ಆ್ಯಂಡ್ ಹಿಂದೆ ನನ್ನ ಫ್ರೆಂಡಲ್ಲಿ ಕಾರ್ನ ಚಾರ್ಜ್ ಮಾಡ್ತಿದ್ದಾರೆ. ಸೊ Restaurant ಒಳಗಡೆ ಎಂಟರ್ ಆಗಿದ್ದೀವಿ. ನಾನು ಎಂಟ್ರೆನ್ಸ್ನ ಇಲ್ಲಿ ತೋರಿಸ್ತೀನಿ. ಆ್ಯಂಡ್ ಕಾರ್ ಅವ್ರದ್ದು Electric car, ಸೊ ಅದನ್ನು ಚಾರ್ಜ್ ಮಾಡ್ತಿದ್ದಾರೆ. ಒಂದ್ಸರಿ ನಾನು ನಿಮಗೆ electric car station, like charging car station ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇದು ನನ್ನ ಫ್ರೆಂಡು ಜೀಪ್ ಇಲ್ಲ ಕಾರ್ ಅಂತ ಹೇಳ್ಬೋದು. ಸೊ ಇದು ಎಲೆಕ್ಟ್ರಿಕ್ಗೆ. ಸೊ ಅವ್ರು ಇಲ್ಲಿ ಚಾರ್ಜ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ನನ್ನ ಫ್ರೆಂಡ್. ಹೆಲೋ.
Hello。
<laughs> ಸೊ ಇದು ಅವ್ರ ಕಾರ್. ಆ್ಯಂಡ್ ಇಲ್ಲಿ ಕಾರ್ನ ಚಾರ್ಜ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ QR ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ಪೇ ಮಾಡಿದ್ರೆ ಆಗುತ್ತೆ ಅನ್ಕೊತೀನಿ. ನಾನು ಫಸ್ಟ್ ಟೈಮ್ ಬರ್ತಿರೋದು ಆ್ಯಕ್ಚುಲಿ. ಸೊ ಇಲ್ಲಿ ನೋಡ್ಬೋದು ಬೇರೆಯವರೆಲ್ಲ ಅವ್ರ ಕಾರ್ನ ಅವರು ಪಾರ್ಕ್ ಮಾಡಿಬಿಟ್ಟು ಚಾರ್ಜ್ ಮಾಡ್ತಿದ್ದಾರೆ ಆಲ್ರೆಡಿ. ಸೊ ಇದೆಲ್ಲ ಬರೀ ಕಾರ್ ಪಾರ್ಕಿಂಗ್ದು, ಅಂದರೆ ಕಾರ್ ಚಾರ್ಜಿಂಗ್ ಜಾಗ. ಅಲ್ಲಿ ನೋಡ್ಬೋದು ಲಾರಿ ಕೂಡ ಇದೆ ಆ್ಯಂಡ್ ಇಲ್ಲಿ ಟ್ಯಾಕ್ಸಿ ಕೂಡ ಇದೆ. ಸೊ ಇದೊಂದು ದೊಡ್ಡ ಜಾಗ ಇದೆ, ಫುಲ್ ಕಾರ್ಗೆ ಇರೋದು. ಬೈಕ್ಗೆ ಸಪ್ರೇಟ್ ಆಗಿರುತ್ತೆ, ಇದು ಜಸ್ಟ್ ಕಾರ್ ಮತ್ತು ದೊಡ್ಡ ದೊಡ್ಡ ವೆಹಿಕಲ್ಸ್ಗೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಏರಿಯಾ ನಾನು ಫಸ್ಟ್ ಟೈಮ್ ಬರ್ತಿರೋದು. ಆ್ಯಕ್ಚುಲಿ ಸುತ್ತಮುತ್ತ ಮೌಂಟೇನ್ಸ್ ತುಂಬ ಇದೆ. ನನಗೆ ಗೊತ್ತಿರಲಿಲ್ಲ ನಮ್ಮ ಸಿಟಿ ಹತ್ರನೇ ಮೌಂಟೇನ್ಸ್ ಇಷ್ಟು ಹತ್ರ ಇರುತ್ತೆ ಅಂತ. ಲಾಸ್ಟ್ ಟೈಮ್ ಒಂದು ಮೌಂಟೇನ್ಗೆ ಹೋಗಿದ್ದೆ, ಬಟ್ ಇಷ್ಟು ಹತ್ರ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇವಾಗ ಇಲ್ಲಿಂದ ನಡ್ಕೊಂಡು ಒಳಗಡೆ ಹೋಗಬೇಕು. ಯಾ ನಿಶೋ, ಎಲ್ಲರಿಗೂ ನಮಸ್ಕಾರ.
充好了。何？
ಎಲ್ಲರಿಗೂ
エラティクエラティク
ಎಲ್ಲರಿಗೂ ಎಲ್ಲರಿಗೂ
エラティク
ಎಲ್ಲರಿಗೂ ನಮಸ್ಕಾರ
エラティクナマスパカナマスカラ。
ನಮಸ್ಕಾರ. Yes yes. <laughs> So ಅವ್ರಿಗೆ ರಾ ಪ್ರೊನೌನ್ಸ್ ಮಾಡೋದು ಸ್ವಲ್ಪ ಕಷ್ಟ. ಸೊ ಅವ್ರು ಎಲ್ಲ ದಿಗ್ಗು ಎಲ್ಲ ದಿಕ್ಕು ಅಂತ ಹೇಳ್ತಿದ್ರು. ಎನಿವೇಸ್, ಸೊ ಅಲ್ಲಿ ಕಾಣ್ತಿದೆ ಅಲ್ಲ, ಅದೇ Restaurant ಹುವಾ ಯುಯಾನ್ ಸಾಂತಿಂಗ್ ಅಂತ. ಆ್ಯಂಡ್ ಇಲ್ಲಿಂದನೇ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಹಾಕಿದ್ದಾರೆ. ಸೊ ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತ Restaurant. ಆ್ಯಂಡ್ ಈ ಕಡೆನೂ ಇದೆ.
樱梅花樱花粉色假的。
这个是不是ಜ ಅದು ನಾನಿದು ಒರಿಜಿನಲ್ ಫ್ಲವರ್ ಅಂದ್ಕೊಂಡೆ, ಅವರಿಲ್ಲ ಇದು ಪ್ಲಾಸ್ಟಿಕ್ ಅಂತ ಹೇಳಿದ್ರು. ಚೆನ್ನಾಗಿದೆ.
ವಾವ್, ಇಲ್ಲಿ ನೋಡ್ಬೋದು, ಇದೇ ಬೋರ್ಡ್ ಇದು Restaurant. ಅಂಡ್ ಇಲ್ಲಿ ಏನೋ ಕ್ಯೂಟಾಗಿ ಒಂದು ಫೌಂಟೇನ್ ಥರ ಮಾಡಿದ್ದಾರೆ. ಹಳೆ ಕಾಲದ ಎತ್ತು ಬಂಡಿ ಥರ ಏನೋ ಮಾಡಿದ್ದಾರೆ. ಇದು ಕೂಡ ಚೆನ್ನಾಗಿದೆ. ಈ ಕಡೆ ಆಲ್ರೆಡಿ ತಿಂತಿದ್ದಾರೆ ಬೇರೆಯವರು. ಇದು ಕೂಡ Restaurant ಕಂಟಿನ್ಯೂಯೇಷನ್, ನಾನು ಆಮೇಲೆ ತೋರಿಸ್ತೀನಿ. ಇವರು ಇಲ್ಲಿ ಕ್ಯೂ ಮಾಡಿ ಅಂತ ಹೇಳಿದ್ದಾರೆ because okay, so ತುಂಬ ಜನ ಇದ್ದಾರೆ ಇಲ್ಲಿ, ಲೈನ್ ಅಪ್ ಮಾಡಿ ಅಂತ ಹೇಳಿದ್ದಾರೆ.
抽的号。
ಸೊ ಇಲ್ಲಿ ವೇಟಿಂಗ್ ಏರಿಯಾಲಿ ಕುತ್ಕೊಂಡಿರ್ತೀವಿ ಅಷ್ಟೊತ್ತವರೆಗೂ. ಸೊ ಇಲ್ಲಿ ವೇಟಿಂಗ್ ಏರಿಯಾಲಿ ಅವರು ಕುತ್ಕೊಂಡಿದ್ದಾರೆ. ನಾನು ಅಷ್ಟೊತ್ತಿಗೆ ನಿಮಗೆ Restaurant ನ ತೋರಿಸ್ತೀನಿ. 20 minutes wait up line queue ಇದೆ ಅಂತೆ. ಸೊ ಅಷ್ಟೊತ್ತವರೆಗೂ Restaurant ನ ತೋರಿಸ್ತೀನಿ ನಿಮಗೆ. ನೋಡ್ಬೋದು, ಇದು ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ್ಯಂಡ್ ಇಲ್ಲಿ ನೋಡ್ಬೋದು, ಡಿಯರ್ ಇಟ್ಟಿದ್ದಾರೆ, ಆ ಕಡೆ ಪ್ಯಾಂಡಾ ಇಟ್ಟಿದ್ದಾರೆ. ರಿಯಲಿಸ್ಟಿಕ್ ಆಗಿದೆ ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ಜನರು ಕುತ್ಕೊಂಡು ತಿಂತಿದ್ದಾರೆ, ಅವ್ರ ಫ್ಯಾಮ್ಲಿ ಜೊತೆ ಬಂದಿದ್ದಾರೆ. ಆ್ಯಂಡ್ ಈ ಕಡೆನೂ Restaurant ಇದೆ. ತುಂಬ ದೊಡ್ಡ Restaurant, ತುಂಬ ಚೆನ್ನಾಗಿದೆ. ಅಲ್ಲಿ ಮಕ್ಕಳದು ಸ್ವಿಂಗ್ ಕೂಡ ಇದೆ. ಅಷ್ಟೇ ಲಾಸ್ಟ್ ಅನ್ಕೊಂತೀನಿ. ಅದಾದ್ಮೇಲೆ ಈ ಕಡೆ ಅಷ್ಟೇ. ಸೊ ಇಷ್ಟೇ ಚೆನ್ನಾಗಿದೆ Restaurant. ಆ್ಯಂಡ್ Restaurant ಆವಾಗಲೇ ನಾನು ಈ ಕಡೆ ತೋರಿಸ್ದೆ, ಬಟ್ ಆ ಕಡೆ ತೋರ್ಸೋಕ್ಕಾಗಿಲ್ಲ. ಸೊ ಒಂದ್ಸರಿ ಹೋಗಿ ತೋರಿಸ್ತೀನಿ. ಆ್ಯಂಡ್ ನೀವು ನೋಡ್ಬೋದು ಎಲ್ಲ ಕಡೆ ಪ್ಯಾಂಡಾ ಪ್ಯಾಂಡಾ ಇದೆ ಅಂತ, because ಚೈನಾದಲ್ಲಿ ನ್ಯಾಷನಲ್ ಅನಿಮಲ್ ಪ್ಯಾಂಡಾ. ಸೊ ಎಲ್ಲ ಕಡೆ ನಿಮಗೆ ಪ್ಯಾಂಡಾ ಕಾಣಿಸುತ್ತೆ. ಇಲ್ಲೂ ಕೂಡ ಟೇಬಲ್ಸ್ ಇದೆ, ಬಟ್ ಯಾಕೆ ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ. ಒಳಗಡೆನೂ ಯಾವುದೋ ಬೇರೆ Restaurant ಇದೆ ಅನ್ಕೊಂತೀನಿ. ಇದೆಲ್ಲ ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡ್ತಿದ್ರೆ ನನಗೆ ಇಂಡಿಯಾ ನೋಡ್ದಂಗೆ ನೆನಪಾಗ್ತಿದೆ, because ಇಂಡಿಯಾದಲ್ಲೂ ಈ ಥರ ಎತ್ತು ಬಂಡಿ ಜಾಸ್ತಿ ಇರುತ್ತಲ್ಲ. ಇಲ್ಲಿ ಫೌಂಟೇನ್ನ ನಾನು ಪ್ರಾಪರಾಗಿ ತೋರಿಸಿಲ್ಲ, ಬಟ್ ನೋಡ್ಬೋದು ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಫೌಂಟೇನ್ ಅಂತ. ನಮ್ಮದು ಲೈನ್ ಬಂತು ಇವಾಗ. ಸೊ ಅವರು ಹೋಗ್ಬಿಟ್ಟು ಕುತ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾವು ಹೋಗ್ತಾ ಇದ್ದೀವಿ. ಹಾಂ, ಹೌದಾ, <laughs> ಅವರು ತೋರಿಸಿದ್ದಾರೆ ಇದ್ರ ಮೇಲೆ ನಡಿ ಅಂತ, ಅದ್ರ ಮೇಲೇನೆ ನಡೀತಿದ್ದೆ. ಇವ್ರು ಫೋಟೋಸ್ ತಗೊಂತಿದ್ದಾರೆ. ಜಾಗ ತುಂಬಾನೇ ಚೆನ್ನಾಗಿದೆ, ಫ್ಯಾಮಿಲಿ ಜೊತೆ ಬರೋಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದು ನಮಗೆ ಟೇಬಲ್ ಕೊಟ್ಟಿರೋದು, ಕ್ಲೀನ್ ಮಾಡ್ತಿದ್ದಾರೆ. ಸೊ ಅಲ್ಲಿವರೆಗೂ ನಾನು ನಿಮ್ಗೆ ಈ ಕಡೆ ವ್ಯೂ ತೋರಿಸ್ತೀನಿ ಹೇಗಿದೆ ಅಂತ. Oh my god, oh my god, ತುಂಬ ಸುಂದರವಾಗಿದೆ ವ್ಯೂ. ಸೊ ತುಂಬ ರಶ್ ಇತ್ತು. ನಮ್ಮ ಟೇಬಲ್ ಪಕ್ಕದಲ್ಲಿ ಇನ್ನೊಬ್ಬರು ಕುತ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಕ್ಲೀನ್ ಮಾಡಿ ನಮ್ಮನ್ನ ಕೂರಿಸಿದ್ರು. ಆ್ಯಂಡ್ ಇದು ಕೊಟ್ಟರು ನಮಗೆ. ಇದು ಒಳಗಡೆ ಪ್ರಾಬಬ್ಲಿ ಕಪ್ ಮತ್ತು ಗ್ಲಾಸ್ ಇದೆ. ಸೊ ಎಲ್ಲರಿಗೂ ಒಂದೊಂದು new package cup and glass ಕೊಡ್ತಿದ್ದಾರೆ. ಆ್ಯಂಡ್ ನಮ್ಮ ಪಕ್ಕದಲ್ಲಿ ಇನ್ನೊಂದು ಫ್ಯಾಮ್ಲಿ ಇದೆ, ಅವ್ರನ್ನ ತೋರ್ಸೋಕ್ಕಾಗಲ್ಲ because ಅವರು ರೂಡಾಗಿ ಅನ್ಕೊತಾರೆ. ಸೊ ನಮ್ಮ ಟೇಬಲ್ ನಂಬರ್ 9 ಆ್ಯಂಡ್ ನಮಗೆ ಲೆಮನ್ ವಾಟರ್ ಕೊಟ್ಟಿದ್ದಾರೆ. ಲೆಮನ್ ಆ್ಯಂಡ್ ಲಿಮಿಯನ್ ಯೋಶಮ್ಮ
这是菊花，茶包。
ಚಾಬಾ. ಓ, ಯಾವುದೋ ಟೀ ಹಾಕಿ ಕೊಟ್ಟಿದ್ದಾರೆ. ಇಲ್ಲಿ ಚೈನಾದಲ್ಲಿ ಅಷ್ಟೇ ನಾರ್ಮಲ್ ವಾಟರ್ ಕೊಡಲ್ಲ, ಎಲ್ಲ ಟೀ ಕೊಡ್ತಾರೆ ಎಲ್ಲರಿಗೂ. ಸೊ ನಮ್ಮ ಫ್ರೆಂಡ್. ಆ್ಯಂಡ್ ಈ ಕಡೆ ನೋಡಿ ವ್ಯೂ ಹೆಂಗಿದೆ ಅಂತ. ಸೊ ಒಂದು ಗ್ಲಾಸ್, ಒಂದು ಚಿಕ್ಕ ಗ್ಲಾಸ್, ಒಂದು ಬೌಲ್, ಒಂದು ಪ್ಲೇಟ್ ಮತ್ತು ಒಂದು ಸ್ಪೂನ್ ಕೊಟ್ಟಿದ್ದಾರೆ ಎಲ್ಲರಿಗೂ. ಎಲ್ಲರಿಗೂ ಹೊಸ ಪ್ಯಾಕೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇಂಡಿಯಾದಲ್ಲೂ ಹೇಗೆ ಸ್ಕ್ಯಾನ್ ಮಾಡಿ ಮೆನು ನೋಡ್ಬೋದು, ಇಲ್ಲೂ ಅಷ್ಟೇ ಇದನ್ನು ಸ್ಕ್ಯಾನ್ ಮಾಡಿ ಮೆನುನ ನೋಡ್ಬೋದು. ಅವರು ಅವ್ರ ಫೋನಲ್ಲಿ ಸ್ಕ್ಯಾನ್ ಮಾಡಿದ್ದಾರೆ. ಸೊ ಇದು ಮೆನು. ಸೊ ನೋಡ್ಬೋದು ಎಷ್ಟು ವೆರೈಟಿ ಇದೆ ಅಂತ. ನಾವು ಬಂದಿರೋ ರೆಸ್ಟೋರೆಂಟು ಸ್ಪೆಷಾಲಿಟಿ ಬಂದು ಬಾರ್ಬಿಕ್ಯೂ. ಇದನ್ನು ಚೈನೀಸಲ್ಲಿ ಖೌರೋ ಅಂತ ಹೇಳ್ತಾರೆ. ಖಾವ್ ರೋ ಅಂದರೆ ಬಾರ್ಬಿಕ್ಯೂಡ್ ಮೀಟ್ ಅಂತ ಅರ್ಥ. ಖಾವ್ ರೋ ಅನ್ನೋದು ಒರಿಜಿನೇಟ್ ಆಗಿತ್ತು ಶಿಂಗ್ಜಿಯಾಂಗ್ ಅನ್ನೋ ಪ್ರಾವಿನ್ಸ್ ಇಂದ. ಇಲ್ಲಿ ವೆರೈಟಿ ನಾನ್ ವೆಜ್ ಮತ್ತೆ ವೆಜಿಟೇಬಲ್ಸ್ ಕೂಡ ಬಾರ್ಬಿಕ್ಯೂ ಮಾಡಿಬಿಟ್ಟು ಅವ್ರದ್ದೇ ಆದಂತ ಸ್ಪೆಷಲ್ ಸ್ಪೈಸಸ್ ನ ಆಡ್ ಮಾಡ್ತಾರೆ. ಸ್ಪೆಷಲ್ ಚೈನೀಸ್ ಸ್ಪೈಸ್ ಪೌಡರ್ ಅಲ್ಲಿ ಏನ್ ಆಡ್ ಮಾಡ್ತಾರೋ ನನ್ಗಂತೂ ಗೊತ್ತಿಲ್ಲ, ಬಟ್ ಖಂಡಿತ ನನ್ಗೆ ಈ ರೆಸಿಪಿ ಬೇಕೇ ಬೇಕು, because ಇಂಡಿಯಾದಲ್ಲಿ ಇದನ್ನ ನಾನು ಎಲ್ಲೂ ಟೇಸ್ಟ್ ಮಾಡಿಲ್ಲ.
ನನ್ನ
ಎದುರುಗಡೆ ಮನೆಯವ್ರನ್ನ ಒಂದ್ಸರಿ ಕೇಳ್ತೀನಿ ಬಾರ್ಬಿಕ್ಯೂಗೆ ಏನೇನು ಸ್ಪೈಸ್ ಆಡ್ ಮಾಡ್ತಾರೆ ಅಂತ. ಇಂಡಿಯಾಗೆ ಬಂದು ಖಂಡಿತ ಒಂದ್ಸರಿ ಟ್ರೈ ಮಾಡ್ತೀನಿ. ಅಂಡ್ ಬೆಲೆ ಬಗ್ಗೆ ಹೇಳಬೇಕು ಅಂದ್ರೆ ಇದೊಂದು ಹೈ ಎಂಡ್ Restaurant ಆಗಿರೋದ್ರಿಂದ ಬೆಲೆ ಕೂಡ ಸ್ವಲ್ಪ ಜಾಸ್ತಿ ಇತ್ತು. ಖೌರೋ ಅನ್ನೋದು ಬಿಟ್ಟು ಬೇರೆ ಸೈಡ್ ಡಿಶಸ್ ಕೂಡ ಇತ್ತು. ಚೌಮಿಯನ್ ಇತ್ತು, ಚೌಫಾನ್ ಇತ್ತು, ಕಡಲೆ ಬೀಜ ಇತ್ತು, ಕಡಲೆಕಾಯಿ ಇತ್ತು. ಡ್ರಿಂಕ್ಸ್ ಅಲ್ಲಿ ನಾನ್ ಆಲ್ಕೋಹಾಲಿಕ್ ಮತ್ತೆ ಆಲ್ಕೋಹಾಲಿಕ್ ಡ್ರಿಂಕ್ಸ್ ಎರಡೂ ಇತ್ತು. ಬಟ್ ನಾವು ಯಾವುದೂ ಆರ್ಡರ್ ಮಾಡ್ಕೊಳಕ್ಕೆ ಹೋಗಿಲ್ಲ, because restaurant ಅವರೇ ಟೀ ಕೊಟ್ಟಿದ್ರು. ಸೊ ನನ್ನ ಫ್ರೆಂಡ್ ಆಲ್ರೆಡಿ ನನಗೆ ಇಲ್ಲಿ ಟೀ ಹಾಕಿ ಇಟ್ಟಿದ್ದಾರೆ. ಸೊ ಅದರಲ್ಲಿರೋ ಹುವಾ ಟೀ ಅಂದರೆ ಪ್ರಾಬಬ್ಲಿ ಸಮ್ ಫ್ಲವರ್ ಅನ್ಕೊತೀನಿ, ಫ್ಲವರ್ ಆ್ಯಂಡ್ ಲೆಮನ್ ಏನೋ ಹಾಕಿದ್ದಾರೆ. ಸೊ ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
我这是黄河边上我种细沙头地种的，所以叫黄河。
ಟೀ ಚೆನ್ನಾಗಿದೆ, ಬಟ್ ಏನು ಟೀ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಚೆನ್ನಾಗಿದೆ. ಸೊ ನಮ್ಮ ಫಸ್ಟ್ ಊಟ ಬಂತು. ಇದು ಚಿಕನ್ ಸ್ಟಿಕ್ಸ್, ನೋಡಿ ಹೇಗಿದೆ ಅಂತ. ಇದನ್ನು ಬಾರ್ಬಿಕ್ಯೂ ಮಾಡಿ ನಮಗೆ ಕೊಟ್ಟಿದ್ದಾರೆ. ಸೊ ಅದನ್ನು ನಾನಿವಾಗ ತಿಂದು ನಿಮಗೆ ಹೇಳ್ತೀನಿ ಹೇಗಿದೆ ಅಂತ.
对，这个糖醋里脊不吃来我吃。
呵呵，慢慢吃不着急，慢慢吃。
ಹ್ಞೂ ಹೌದಾ?
好，让他带走。
你说你待着吧，一会儿看着我们回去。
非常好吃。ಇಲ್ಲಿ ನಿಮಗೆ ಸ್ಟಿಕ್ ಕಾಣ್ತಿದೆ ಅಲ್ವಾ, ಅದ್ರ ಮೇಲೆ ನಾವು ಚೂಸ್ ಮಾಡಿರುವಂಥ ಮೀಟ್ ಅಥವಾ ವೆಜಿಟೇಬಲ್ನ ಹಾಕ್ಬಿಟ್ಟು ಸ್ಪೈಸ್ ಪೌಡರ್ನ ಹಾಕ್ಬಿಟ್ಟು ಬಾರ್ಬಿಕ್ಯೂ ಅಥವಾ ಗ್ರಿಲ್ ಮಾಡ್ತಾರೆ. ಆ್ಯಂಡ್ ಇದ್ರ ಟೇಸ್ಟ್ ಬಗ್ಗೆ ಹೇಳಬೇಕು ಅಂದರೆ ಸೂಪರ್ ಆಗಿತ್ತು. ಇವಾಗೂ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಖಾರ ಖಾರವಾಗಿ ಆ ವೆದರ್ಗಂತೂ ಸೂಪರ್ ಆಗಿತ್ತು. ಜೊತೆಗೆ ನನಗೆ ಜೀರಿಗೆದು ಕೂಡ ಸ್ವಲ್ಪ ಟೇಸ್ಟ್ ಬರ್ತಿತ್ತು.
ಈ
ಬಾರ್ಬಿಕ್ಯೂ ಸ್ಪಾಟ್ ಏನಾದರೂ ಇಂಡಿಯಾದಲ್ಲಿ ಓಪನ್ ಆಗಿಬಿಟ್ರೆ ಖಂಡಿತ ಹೇಳ್ತೀನಿ ಫೇಮಸ್ ಆಗಿಬಿಡುತ್ತೆ. ಮತ್ತೆ ನಾನಂತೂ ವೀಕ್ಲಿ ಒನ್ಸ್ ಅಟ್ಲೀಸ್ಟ್ ಹೋಗ್ತೀನಿ. ಚೈನಾದಲ್ಲಿ ರಾತ್ರಿ ಹೊತ್ತು ಫ್ರೆಂಡ್ಸ್ ಜೊತೆ ಇಲ್ಲ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗ್ಬಿಟ್ಟು ತಿನ್ಬೇಕು ಅಂದ್ರೆ ಫಸ್ಟ್ ಆಪ್ಷನ್ ಎಲ್ಲಾರ ಮೈಂಡಲ್ಲಿ ಬರೋದು KaoRou. And KaoRou restaurant usually open ಆಗೋದೇ ಸಾಯಂಕಾಲ ಹೊತ್ತು. ಸಾಯಂಕಾಲ ಓಪನ್ ಆಗಿಬಿಟ್ಟು ಮಧ್ಯರಾತ್ರಿ 2 ಗಂಟೆ ಅಥವಾ 3 ಗಂಟೆಗೆ ಕ್ಲೋಸ್ ಆಗುತ್ತೆ. ಸೊ ನಮ್ಮ ಸೆಕೆಂಡ್ ಡಿಶ್ ಬಂತು, ಇದು ಬದನೆಕಾಯಿ ಡಿಶ್. ಇದ್ರ ಮೇಲೆ ಚೀಸ್ ಹಾಕಿದ್ದಾರೆ. ಸೊ ಇಲ್ಲಿ ನನಗೆ ಸ್ವಲ್ಪ ಚೀಸ್ ಕೊಟ್ಟರು. ಸೊ ನಾನು ತಿಂದು ಹೇಳ್ತೀನಿ ಹೇಗಿದೆ ಅಂತ. ಆ್ಯಂಡ್ ನಮ್ಮ ನೂಡಲ್ಸ್ ಕೂಡ ಬಂತು. ಆ್ಯಂಡ್ ಇದನ್ನು ಕೂಡ ನಾನು ತಿಂದು ಹೇಳ್ತೀನಿ ಹೇಗಿದೆ ಅಂತ. ಸೊ ಇನ್ನೊಂದು ರೌಂಡು ಚಿಕನ್ ಸ್ಟಿಕ್ಸ್ ಬಂತು. ಸೊ ಇಲ್ಲಿ ನೋಡ್ಬೋದು, ಇನ್ನೂ ಆ್ಯಡ್ ಆಗಿದೆ, ತುಂಬ ಚೆನ್ನಾಗಿದೆ. ಶಶೆ. ಸೊ ಇನ್ನೂ ಏನೋ ಹೊಸದಾಗೇನೋ ಬಂದಿದೆ, ತಂದುಕೊಟ್ರು. ಇನ್ನೂ ಚಿಕನ್ ಸ್ಟಿಕ್ಸ್ ತಂದುಕೊಟ್ರು. ಇವಾಗ ನಾನು ತಿಂತಿರೋ ಡಿಶ್ ಹೆಸರು ಚಾಮಿಯನ್ ಅಂತ. ಇದು ಇಂಡಿಯಾದಲ್ಲೂ ಸಿಗುತ್ತೆ, ಬಟ್ ಕಂಪೇರ್ ಮಾಡೋ ಹಾಗೆ ಇಲ್ಲ, because ಚೈನಾದಲ್ಲಿ ಸಿಗೋ ಚಾಮಿಯನ್ ಸೂಪರ್ ಆಗಿರುತ್ತೆ. ಬಟ್ ನಿಜ ಹೇಳ್ಬೇಕು ಅಂದ್ರೆ ಈ ಚಾಮಿಯನ್ಗಿಂತ ರೋಡ್ ಸೈಡ್ ಸಿಗೋ ಚಾಮಿಯನ್ನೇ ಸೂಪರ್ ಆಗಿರುತ್ತೆ. ಬೈ the way, ಚಾಮಿಯನ್ ಅಂದ್ರೆ ಫ್ರೈಡ್ ನೂಡಲ್ಸ್ ಅಂತ ಅರ್ಥ. ನೆಕ್ಸ್ಟ್ ಡಿಶ್ ನಾನ್ ಟೇಸ್ಟ್ ಮಾಡ್ತಿರೋದು ಬದನೆಕಾಯಿ. ನಾನು ಆಕ್ಚುಲಿ ಬದನೆಕಾಯಿ ಮೇಲೆ ಹಾಕಿರೋದು ಚೀಸ್ ಅನ್ಕೊಂಡೆ, ಬಟ್ ಅದು ಚೀಸ್ ಅಲ್ಲ, ಅದು ಆಕ್ಚುಲಿ ಬದನೆಕಾಯಿ.
ಇದು
ಟೇಸ್ಟ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್ಪ್ರೈಸಿಂಗ್ ಆಗಿ ಚೆನ್ನಾಗಿತ್ತು, because ನಾನು ಅನ್ಕೊಂಡೇ ಇರ್ಲಿಲ್ಲ ಬದನೆಕಾಯಿನ ಈ ತರ ಕೂಡ ತಿನ್ಬೋದು ಅಂತ. ಇದನ್ನ ಡೈರೆಕ್ಟ್ ಆಗಿ ಬಾರ್ಬೆಕ್ಯೂ ಮೇಲೆ ಗ್ರಿಲ್ ಮಾಡಿರೋದ್ರಿಂದ ಆ ಚಾಟ್ ಮತ್ತೆ ಬರ್ನ್ಡ್ ಫ್ಲೇವರ್ ಅದೇ ತರ ಇತ್ತು. ಅಂಡ್ ಇದ್ರ ಮೇಲೆ ಜಾಸ್ತಿ ಗಾರ್ಲಿಕ್ ಹಾಕಿದ್ರು, ಸೊ ಆ ಗಾರ್ಲಿಕ್ ಫ್ಲೇವರ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಅಂಡ್ ಸರ್ಪ್ರೈಸಿಂಗ್ಲಿ ಇದು ತುಂಬಾ ಜ್ಯೂಸಿ ಆಗಿತ್ತು. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಗಾರ್ಲಿಕ್ ಫ್ಲೇವರ್ಡ್ ಎಗ್ ಪ್ಲಾಂಟ್ ಇಷ್ಟು ಚೆನ್ನಾಗಿರುತ್ತೆ ಅಂತ. ಪೊಟ್ಯಾಟೊ ಡಿಶ್ ಕೂಡ ಬಂತು. ಇದು ಬಾರ್ಬಿಕ್ಯೂಡ್ ಪೊಟ್ಯಾಟೊ. ಇದು ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ನಾನು ಪೊಟ್ಯಾಟೊನ ಫ್ರೆಂಚ್ ಫ್ರೈಸ್ ಫಾರ್ಮಲ್ಲಿ ತಿಂದಿದ್ದೀನಿ, ಚಿಪ್ಸ್ ಫಾರ್ಮಲ್ಲಿ ತಿಂದಿದ್ದೀನಿ, ಫ್ರೈ ಫಾರ್ಮಲ್ಲಿ ತಿಂದಿದ್ದೀನಿ, ಬಟ್ ನಾನು ಯಾವತ್ತೂ ಬಾರ್ಬಿಕ್ಯೂಡ್ ಫಾರ್ಮಲ್ಲಿ ತಿಂದಿಲ್ಲ. ಅದು ಎಷ್ಟು ಚೆನ್ನಾಗಿತ್ತಂದರೆ ನನಗೆ ನಾನೇ ನಿಲ್ಸೋಕ್ಕಾಗಿಲ್ಲ, ನಾನು ಕಂಟಿನ್ಯೂಸ್ ಆಗಿ ತಿನ್ಕೊಂಡು ಹೋಗ್ತಿದ್ದೆ. ಹೇಗಿತ್ತು ಅಂದರೆ ಹೊರಗಡೆ ಕ್ರಿಸ್ಪಿ ಟೆಕ್ಸ್ಚರ್ ಆ್ಯಂಡ್ ಒಳಗಡೆ ಸಾಫ್ಟ್ ಟೆಕ್ಸ್ಚರ್. ಸೊ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೇಗಿರುತ್ತೆ ಅಂತ. ಜೊತೆಗೆ ಖಾರ ಖಾರವಾಗಿತ್ತು. ಇದನ್ನು ನಾನು ಹೀಗೆ ತಿನ್ಬೋದು, ಬಟ್ ನಂಗೆ ಹೀಗೆ ತಿನ್ನೋಕೆ ಇಷ್ಟ ಇಲ್ಲ. ಸೊ ಇದನ್ನು ನಾನು ಚಾಪ್ಸ್ಟಿಕ್ಸಲ್ಲಿ ಹಿಂಗೆ ಎಳ್ಕೊಂಡು ಈ ಸ್ಟಿಕ್ನ ತಿಂತೀನಿ.
ತುಂಬ ಚೆನ್ನಾಗಿದೆ. ಇನ್ನೊಂದು ಡಿಶ್ ಕೂಡ ಬಂದಿದೆ, ನಾನು ನಿಮಗೆ ತೋರಿಸ್ತೀನಿ.
这是就我从小就。
ಸೊ ಇದು ಬಂದು ಜಸ್ಟ್ ಫ್ರೈಡ್ ಬ್ರೆಡ್ ಅಷ್ಟೇ. I mean barbecued bread, fried bread ಅಲ್ಲ, ಬಟ್ ಬಾರ್ಬಿಕ್ಯೂಡ್ ಬ್ರೆಡ್. ಸೊ ಟೇಸ್ಟ್ ಮಾಡೋಣ.
这个啤酒颜色咋发白？
ನಾನೇನೋ ಪೊಟ್ಯಾಟೊ ಮಾತ್ರ ಚೆನ್ನಾಗಿರುತ್ತೆ ಅಂದ್ಕೊಂಡ್ರೆ ಪೊಟ್ಯಾಟೊಗಿಂತ ಚೆನ್ನಾಗಿತ್ತು. ನಮ್ಮ ಕರ್ನಾಟಕದಲ್ಲಿ ಖಾರ ಬನ್ ಅಂತ ಒಂದು ಸಿಗುತ್ತೆ. ಆ ಖಾರ ಬನ್ನ ಕ್ರಿಸ್ಪಿಯಾಗಿ ಇದ್ದರೆ ಹೇಗಿರುತ್ತೋ ಅದೇ ಥರನೇ ಇತ್ತು, ಸೂಪರಾಗಿತ್ತು. 明白。
你要要的话，就是得去那家店，让他给你打包。
嗯哼，OK，这样的还没有别的，没有。
对，没有，
我的家人说他喜欢，他对带回家。
你带回去吧。你你是邮寄回去的还是带回去的？
啊？
邮寄还是带回去的？
有记记。
几天能到？
嗯？
几天能到？邮寄邮寄了几天到了？
不瓶子喝。
我
嗯，
你问我。 <laughs> ನೀವಿಲ್ಲಿ ನೋಡ್ತಿರ್ಬೋದು ನಾನು ಎಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀನಿ ಚೈನೀಸ್ನ ಅರ್ಥ ಮಾಡ್ಕೊಳೋದಕ್ಕೆ ಮತ್ತು ಮಾತಾಡೋದಕ್ಕೆ ಅಂತ. ಆಬ್ವಿಯಸ್ಲಿ ನನಗೆ ಚೈನೀಸ್ ಅವ್ರ ಥರ ಚೈನೀಸ್ ಬರಲ್ಲ, ಒಂದು 40 to 50% ಬರುತ್ತೆ ಅಷ್ಟೇ. ಮಾತಾಡೋದೇನೋ ಮಾತಾಡ್ತಾ ಇರ್ತೀವಿ, ಬಟ್ ಕಾನ್ವರ್ಸೇಷನ್ ಅಂತೂ ಕಂಟಿನ್ಯೂಸ್ ಆಗಿ ಆಗಲ್ಲ. Because ಮಧ್ಯದಲ್ಲಿ ನನ್ಗೆ ಅರ್ಥ ಆಗಲ್ಲ, ಇಲ್ಲ ಅವ್ರಿಗೆ ಅರ್ಥ ಆಗಲ್ಲ. ಅಂಥ ಟೈಮಲ್ಲಿ ನಾವು ಟ್ರಾನ್ಸ್ಲೇಟರ್ ತೆಗೆದ್ಬಿಟ್ಟು ಯೂಸ್ ಮಾಡಿಬಿಟ್ಟು ಮಾತಾಡ್ತೀವಿ.
哎呦，
不是。 but ನನಗೊಂದು ಅಡ್ವಾಂಟೇಜ್ ಏನಂದರೆ, ಇವಾಗ ನಾನು ಏನಾದರೂ ಇಂಗ್ಲೀಷಲ್ಲಿ ಹೇಳ್ಬಿಟ್ಟು ಅದು ಚೈನೀಸಲ್ಲಿ ತಪ್ಪು ಬಂದಿದ್ರೆ ಟ್ರಾನ್ಸ್ಲೇಷನ್ ಆಗಿಬಿಟ್ಟು ನಾನು ಅವ್ರಿಗೆ ಹೇಳ್ತೀನಿ ಇದೆಲ್ಲ ನಾನು ಹೇಳಿದ್ದು ಬೇರೆ ಥರ ಅಂತ. ಸೊ ನಾನು ಮತ್ತೊಂದು ಸರಿ ಅವ್ರಿಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ. 不是，我说 I want to buy it.
不是啊。
So is there any similar chili oil? I'll take it with me in the flight. 这两个。
哦，我可以试试带你去超市转一转。
ಹೌದಾ? ಸೊ ಇವಾಗ ನಾವು ತಿಂದು ಆಯಿತು, ಅವರು ಬಿಲ್ ಕಟ್ಟೋಕೆ ಹೋದರು. ಆ್ಯಂಡ್ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಅಲ್ಲಿಗೆ. ನಾನು ವಾಶ್ರೂಮ್ ಎಲ್ಲಿದೆ ಅಂತ ಕೇಳಿದೆ. ಸೊ ಕೈ ತೊಳ್ಕೊಂಡ್ಬಿಡ್ತೀನಿ because ಎಣ್ಣೆ ಎಣ್ಣೆ ಇದೆ. ಸೊ ಸ್ವಲ್ಪ ಕೈ ತೊಳ್ಕೊಂಡು ಹೋಗ್ತೀನಿ. ವಾಶ್ರೂಮ್ ಕೂಡ ಇಲ್ಲಿ ಚೆನ್ನಾಗಿದೆ, ಬಟ್ ವಾಶ್ರೂಮ್ ತೋರ್ಸೋಕ್ಕೆ ಆಗಲ್ಲ. ಸೊ ಇದೊಂದು ನಿಮಗೆ ತೋರಿಸ್ಬೇಕು. ಹಿಂದೆ ಹೆಂಗೆ ಪೇಂಟಿಂಗ್ ಮಾಡಿದ್ದಾರೆ ಅಂದರೆ ಅದು ಗೋಡೆ ಹೊಡೆದೋಗ್ಬಿಟ್ಟು ಪ್ಯಾಂಡಾ ಹೊರಗಡೆ ಬಂದಂಗಿದೆ, ನೀವು ನೋಡ್ಬೋದು. ಸೊ ಈ ಸೀನ್ ಹೇಗಿದೆ ಅಂದರೆ, ಈ ಶಾಟ್ ಹೇಗಿದೆ ಅಂದರೆ, ಪ್ಯಾಂಡಾ ನನ್ನ ಜೊತೆ ಸೆಲ್ಫಿ ತಗೊಂಡಂಗಿದೆ ಅಲ್ವಾ?
ನೋಡಿ, ಇನ್ನು ಸ್ವಲ್ಪ ಮುಂದೆ ಹೋದರೆ ಆ ಎಫೆಕ್ಟ್ ಕಾಣಿಸುತ್ತೆ. ಕಾಣ್ತಿಲ್ಲ 3D effect. So panda ಆ ಗೋಡೆಯಿಂದ ಹೊರಗಡೆ ಬಂದು ನನ್ನ ಜೊತೆ ಸೆಲ್ಫಿ ತೊಗೊಂಡಂಗಿದೆ. ಮುಂದೆಲ್ಲ ಆಯಿತು. ರೆಸ್ಟೋರೆಂಟಿಂದ ಈ ಕಡೆ ಬಂದರೆ ಇಂಡಿಯನ್ ಅಂತ ಏನೋ ಬರ್ತಿದೆ. ಇಲ್ಲಿ ಇಂಡಿಯನ್ ಅಂತ ಬರ್ತಿದೆ ನೋಡಿ, ಏನಂತ ಗೊತ್ತಿಲ್ಲ ಇದು. ಆ್ಯಂಡ್ ಈ ಕಡೆ ಎಲಿಫೆಂಟ್ ಇದೆ. ಇಲ್ಲೊಂದು ಬೆಕ್ಕು ನೋಡಿ ಹೇಗೆ ನಿಂತ್ಕೊಂಡಿದೆ ಅಂತ. <laughs> ಓ ಥಯಾವ್ ಜಗ
小虫子，
ದೋಯೆ, ಏನು ಹುಳ ಹಿಡ್ಕೊಂಡು ಹೋಗ್ಬಿಡ್ತು ಬೆಕ್ಕು ದೋಯ್.
它 还吃昆虫呢。
ಸೊ ಇವಾಗ ವಾಪಸ್ ನಡ್ಕೊಂಡು ಹೋಗ್ತಾ ಇದ್ದೀವಿ ಕಾರ್ ಪಾರ್ಕಿಂಗ್ಗೆ. ಚಾರ್ಜ್ ಹಾಕಿದ್ವಿ ಅಲ್ಲ ಅಲ್ಲಿಗೆ. ತುಂಬ ಕತ್ಲಾಗಿದೆ. ಟೈಮ್ ಬಂದು ಇವಾಗ 10 o'clock.
前分了。
So car charging station ನೋಡಿ ಹೇಗಿದೆ ಅಂತ. ನಮ್ಮ ಪಕ್ಕದಲ್ಲಿದ್ದ ಕಾರ್ ಹೋಗ್ಬಿಟ್ಟಿದೆ. ಆ್ಯಂಡ್ ಇನ್ನು ಹೀಗೆ ಇದೆ. ಪೆಟ್ರೋಲ್ ಬಂಕ್ಗಿಂತ ಪರವಾಗಿಲ್ಲ. <laughs> ಸೊ ಅವ್ರು ಎಷ್ಟಾಗಿದೆ ಅಂತ ನೋಡ್ತಾರೆ ಕಾರ್ ಚಾರ್ಜು. ನಂಗಿದೇನೋ ಅರ್ಥ ಆಗಲ್ಲ, ಏನೋ ಬರ್ದಿದ್ದಾರೆ ಇಲ್ಲಿ. ಸೊ ಇವಾಗ ಕರೆಂಟ್ಲಿ ನಾವು ಅವ್ರ ಕಾರಲ್ಲಿ ಕುತ್ಕೊಂಡಿದ್ದೀವಿ. ಆ್ಯಂಡ್ ಅವ್ರು ಡ್ರೈವ್ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರ ಕಾರ್ನ ನಾನು ನಿಮಗೆ ಸದ್ಯದಲ್ಲೇ ತೋರಿಸ್ತೀನಿ ಹೇಗಿದೆ Electric car ಅಂತ. ಆ್ಯಂಡ್ ಇದು ಕೂಡ ಆಟೋಮೆಟಿಕ್ ಕಾರ್. ಅಂದರೆ ಆಟೋಮೆಟಿಕ್ ಕಾರ್ ಅಂದರೆ ಇಂಡಿಯಾದಲ್ಲಿ ಸಿಗೋ ಆಟೋಮೆಟಿಕ್ ಕಾರ್ ಅಲ್ಲ, ಇವಾಗ ಟೆಸ್ಲಾ ಇದೆ ಅಲ್ಲ ಅದೇ ಥರನೇ ಲೈಕ್ ಸೆಲ್ಫ್ ಡ್ರೈವಿಂಗ್ ಕಾರ್ ಅಂತ ಹೇಳ್ಬೋದು.
什么
自己的，OK。
？Yes，那必须的呀。
我说你开始自己的，对，啊对，不是，我说你开始自己的车，自己做的，<laughs> 开始。
自己的，是自己的，自己买的。嗯，对对对，是。
ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಆಟೋಮೆಟಿಕ್ ಮೋಡಲ್ಲಿ ಹಾಕಿ ಅವ್ರು ಅದೇ ಹೋಗುತ್ತೆ ಅಂತ. ಅವ್ರಿಗೆ ಅರ್ಥ ಆಗ್ತಿಲ್ಲ. ಟ್ರಾನ್ಸ್ಲೇಟ್ ಮಾಡಿ ತೋರಿಸ್ತೀನಿ ನಾನು ಅವ್ರಿಗೆ. ಸೊ ಅವರು ಆಟೋಮೆಟಿಕ್ ಡ್ರೈವಿಂಗ್ ಮೋಡಲ್ಲಿ ಹಾಕಿ ಅಂತ ನಾನು ಟ್ರಾನ್ಸ್ಲೇಟ್ ಮಾಡಿ ತೋರಿಸ್ದೆ, ಲೈಕ್ ಸೆಲ್ಫ್ ಡ್ರೈವ್ ಮೋಡಲ್ಲಿ. ಅವ್ರು ಹೇಳಿದ್ರು ಇವಾಗ ಸ್ವಲ್ಪ ಟ್ರಾಫಿಕ್ ಇದೆ, ಸೊ ಟ್ರಾಫಿಕ್ ಇರುವಾಗ ಹಾಕಿ ತೋರ್ಸೋಕ್ಕೆ ಆಗಲ್ಲ, ಸೊ ರೋಡ್ ಕ್ಲಿಯರ್ ಆದಾಗ ತೋರಿಸ್ತೀನಿ ಅಂತ ಹೇಳಿದರೆ. ಪ್ರಾಬಬ್ಲಿ ಇನ್ನು ಸ್ವಲ್ಪ ಈ ಸಿಟಿ ದಾಟ್ಬಿಟ್ಟು ಸ್ವಲ್ಪ ಔಟ್ಸ್ಕರ್ಟ್ಸ್ ಹೈವೇ ಹತ್ರ ಹೋದರೆ ಕ್ಲಿಯರ್ ಆಗಿರುತ್ತೆ ರೋಡು, ನಾನು ನಿಮಗೆ ತೋರಿಸ್ತೀನಿ ಆವಾಗ. ಅಷ್ಟೊತ್ತವರೆಗೂ ಕಾರ್ ಒಳಗಡೆ ಏನೇನು ಫೀಚರ್ಸ್ ಇದೆ ಅಂತ ತೋರಿಸ್ತೀನಿ. ಇದೊಂದು ಚಿಕ್ಕ ಮಿನಿ ಕಾರ್ ಅಂತ ಹೇಳ್ಬೋದು, ಬಟ್ ಸ್ಟಿಲ್ ಕ್ಯೂಟ್ ಆಗಿದೆ ಈ ಕಾರು. ಆ್ಯಂಡ್ ಇದು AI ಥರ, ಲೈಕ್ ಸಿರಿ ಇದೆ ಅಲ್ಲ ಆ್ಯಪಲಲ್ಲಿ, ಅದೇ ಥರನೇ ಈ ಕಾರ್ಗೆ AI ಇದು. ಏನು ಕೇಳಿದ್ರು ಅದು ಹೇಳುತ್ತೆ, ಲೈಕ್ ಗೂಗಲ್ ಥರನೇ. ಆ್ಯಂಡ್ ಕರೆಂಟ್ಲಿ ಇದು ಮ್ಯಾಪ್ಸ್ ತೋರಿಸ್ತಿದೆ ನೋಡಿ.
ನಮ್ಮ ಯೂನಿವರ್ಸಿಟಿ ಅಂದರೆ ನಮ್ಮ ಅಪಾರ್ಟ್ಮೆಂಟ್ ಕಡೆಗೆ ಮ್ಯಾಪ್ಸ್ ಹಾಕ್ಕೊಂಡಿದ್ದಾರೆ. ಸೊ ಆ ಕಡೆ ಹೋಗ್ತಿದ್ದಾರೆ. ಆ್ಯಂಡ್ ಇದರಲ್ಲಿ ಇದು ಎ ಮ್ಯಾಪ್ಸ್ ಥರನೇ, ಇದೂ ಒಂಥರ.
保持右侧辅路行驶。
ಆ್ಯಂಡ್ ನಾರ್ಮಲ್ ಕಾರಲ್ಲಿ ಹೇಗೆ ಫೀಚರ್ಸ್ ಇರ್ತೋ ಅದೇ ಥರನೇ ಇರುತ್ತೆ.
前方红绿灯，
hello.
Hello，
请直行。400米后向右前方行驶。
ಆ್ಯಂಡ್ ಹಿಂದೆಗಡೆ ಕೂಡ ತುಂಬಾ ಸ್ಪೇಸ್ ಇದೆ.
请走最右侧车道。
ಮೂರು ಜನ ಕುತ್ಕೊಬೋದು ಆರಾಮಾಗಿ. ಇವಾಗ ನಾವು ನಾವಿದ್ದಿದ್ದ ಏರಿಯಾಯಿಂದ ತುಂಬಾ ದೂರ ಇದ್ದೀವಿ.
向右前方进入右转专用道。
ಸೊ ಅದೊಂಥರ ಲೈಕ್ ಸಿಟಿನೇ, ಬಟ್ ಸ್ಟಿಲ್ ಲೈಕ್ ಬೆಂಗಳೂರಲ್ಲಿ ಯಲಹಂಕ ಹೆಂಗಿದೆ ಅದೇ ಥರನೇ. ಸೊ ಈ ಜಾಗ ಹೆಸರು ದಯಂತ ಅಂತ. ಅಲ್ಲಿ ಕಾಣ್ತಿದೆ ಅಲ್ವಾ, ಅದು ದಯಂತ. ನಾನು ನಿಮ್ಮನ್ನು ಒಂದ್ಸರಿ ಇಲ್ಲಿ ಕರ್ಕೊಂಬರ್ತೀನಿ, ಅಂದರೆ ವಿಡಿಯೋ ಮುಖಾಂತರ ಇಲ್ಲಿಗೆ ಕರ್ಕೊಂಬರ್ತೀನಿ, ತೋರಿಸ್ತೀನಿ ನಿಮಗೆ ದಯಂತ ಹೇಗಿದೆ ಅಂತ. ಆ್ಯಂಡ್ ಇಲ್ಲಿಗೆ ನಾನು ಚೈನೀಸ್ ಡ್ರೆಸ್ ಹಾಕ್ಕೊಂಡು ಬರ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿಗೂ ಕೂಡ ನಾನು ನಿಮಗೆ ಲೈಕ್ ಇದೊಂದು ಹಿಸ್ಟಾರಿಕಲ್ ಜಾಗ. ಸೊ ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಈ ಸುತ್ತಮುತ್ತ ಜಾಗ ಎಲ್ಲ ನಾನು ನಿಮಗೆ ಒಂದಿನ ತೋರಿಸ್ತೀನಿ, ರೆಕಾರ್ಡ್ ಮಾಡಿ.
请 走左侧3车道。
ಇವಾಗ ನಮ್ಮ ಅಪಾರ್ಟ್ಮೆಂಟ್ ರೀಚ್ ಆದ್ವಿ. ಆ್ಯಂಡ್ ನಮ್ಮ ಫ್ರೆಂಡ್ ನಮ್ಮನ್ನ ಡ್ರಾಪ್ ಮಾಡಿ ಹೋಗ್ತಿದ್ದಾರೆ. ಬಾಯ್.
拜拜。
Come here. ಕೊನೆಗೂ ರೂಮ್ಗೆ ಬಂದೆ. ಆ್ಯಂಡ್ ಸ್ವಲ್ಪ ಜುಟ್ಟು ಟೈಟ್ ಆಯಿತು ಅಂತ ಬಿಚ್ಚಿ ಈ ಥರ ಹಾಕ್ಕೊಂಡೆ. ಆ್ಯಂಡ್ ನಮ್ಮ ಜೊತೆ ಯಾರಿದ್ದಾರೆ ನೋಡಿ. ನಮಸ್ಕಾರ ರಿತಿಕಾ.
ನಮಸ್ಕಾರ.
ಸೇ ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಅವಳು ನಾನು ಏನು ಹೇಳಲಿ ಅಂತ ಹೇಳ್ತಿದ್ಲು. ನೀನು ಏನು ಹೇಳ್ಬೇಡ, ಜಸ್ಟ್ ನಮಸ್ಕಾರ ಹೇಳು ಅಂತ ಹೇಳಿದೆ. ಇವಳ ಜೊತೆ ಒಂದು ವ್ಲಾಗ್ ಮಾಡಬೇಕು, ನಾನು ಮಾಡ್ತೀನಿ ಅದು ಆದಷ್ಟು ಬೇಗ. ಸೊ ಅಲ್ಲಿವರೆಗೂ ರಿತಿಕಾ ಏನಮ್ಮ?
Nothing.
Okay, ಅವಳು ಕೆಳಗಡೆ ಹೋಗ್ಬಿಟ್ಟೇನೋ ತಗೋಬರ್ಬೇಕು ಅಂತ, ಸೊ ಹೋಗ್ತಿದ್ದಾಳೆ. ನಾನಿವಾಗ ಕ್ಲೋಸಿಂಗ್ ವಿಡಿಯೋ ಮಾಡಬೇಕು, ಬಟ್ ನನ್ನ ಕೂದಲು ನೋಡಿ ಇನ್ನು ಒಣಗೆ ಎಲ್ಲ, ಮಧ್ಯಾಹ್ನ ಸ್ನಾನ ಮಾಡಿದ್ದು. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಇವಾಗ ಮತ್ತೆ ವಿಡಿಯೋ ರೆಕಾರ್ಡ್ ಮಾಡೋದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆನೋ ಮೊನ್ನೆನೋ ಒಂದು ಪೋಲ್ ಹಾಕಿದ್ದೆ, ಲೈಕ್ ವಿಡಿಯೋ ಡ್ಯೂರೇಷನ್ ಶಾರ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಒಪಿನಿಯನ್ ಕೊಡಿ ಎಷ್ಟು ನಿಮಿಷ ಇರಬೇಕು ಅಂತ. ಸೊ ಸಾಕಷ್ಟು ಜನ 20 to 25 minutes ಅಂತ ಚೂಸ್ ಮಾಡಿದ್ದಾರೆ. ಸೊ ಇದನ್ನು ಮೈಂಡಲ್ಲಿ ಇಟ್ಕೊಂಡು ನಾನು ವಿಡಿಯೋ ಡ್ಯೂರೇಷನ್ನ 20 to 25 minutes, max 25 ದಾಟೋದಿಲ್ಲ. ಸೊ ಇನ್ಮೇಲೆ 25 ಮಿನಿಟ್ಸ್ವರೆಗೂ ವಿಡಿಯೋ ಹಾಕ್ತೀನಿ. ಆ್ಯಂಡ್ ಯಾಕಿದು ಡಿಸಿಷನ್ ತೊಗೊಂಡಿದ್ದೀನಿ ಅಂದರೆ, ಸಾಕಷ್ಟು ಜನ ನನಗೆ DMs ಮಾಡಿದರು ಮತ್ತು ಕಮೆಂಟ್ಸ್ ಕೂಡ ಮಾಡಿದರು ದಟ್ ನನ್ನ ವೀಡಿಯೋ ಡ್ಯೂರೇಷನ್ ಸ್ವಲ್ಪ ಲಾಂಗ್ ಆಯಿತು.
ಸೊ ಜನರದ್ದು ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ ನೀವು ಜಾಸ್ತಿ ಹಾಕಿದ್ರೆ, ಸೊ ಆದಷ್ಟು ಕಮ್ಮಿ ಹಾಕಿ ಅಂತ ಹೇಳಿದ್ರು. ಎಷ್ಟು ಜನ ನನಗೆ ಡ್ಯೂರೇಷನ್ ಕಮ್ಮಿ ಮಾಡಿ ಅಂತ ಹೇಳಿದ್ರು, ಅಷ್ಟೇ ಜನ ನನಗೆ ವಿಡಿಯೋ ಡ್ಯೂರೇಷನ್ ಜಾಸ್ತಿನೇ ಇಡಿ ಅಂತ ಹೇಳಿದ್ರು. ಸೊ ಅದನ್ನು ಕೂಡ ನಾನು ಮೈಂಡಲ್ಲಿ ಇಟ್ಕೊಂಡಿದ್ದೀನಿ. ಆ ರೀಸನಿಂದನೇ ನಾನು 20 to 25 ಮಿನಿಟ್ಸ್ಗೆ ನಾನು ಒಪ್ಕೊಂಡಿರೋದು. ನೀವು ಒಪಿನಿಯನ್ ಕೊಟ್ಟಿದ ಮೇಲೂ ನನಗೆ ಓಕೆ ಸರಿ ಅನಿಸ್ತು, 20 to 25 minutes perfect ಆಗಿದೆ, ಸ್ವಲ್ಪ ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ ಅಂತ ಅನಿಸ್ತು. ಸೊ ಎರಡೂ ಮೈಂಡಲ್ಲಿ ಇಟ್ಕೊಂಡು ಆ ಆಪ್ಷನ್ ಕೂಡ ನನಗೆ ಇಷ್ಟ ಆಯಿತು. ಸಾಕಷ್ಟು ಜನ ಅದನ್ನೇ ಆಪ್ಷನ್ ಚೂಸ್ ಮಾಡಿದ್ದಾರೆ. ಸೊ ನಾನು 20 to 25 minutes ಇಟ್ಕೊತೀನಿ ಇನ್ಮೇಲೆ ವೀಡಿಯೋನ. ಆ್ಯಂಡ್ ಇದನ್ನು ಮೈಂಡಲ್ಲಿ ಇಟ್ಕೊಂಡು ಕಮೆಂಟ್ ಸೆಕ್ಷನಲ್ಲಿ ನಾನು ಸ್ವಲ್ಪ ಚೇಂಜಸ್ ಮಾಡ್ತಾ ಇದ್ದೀನಿ. ನಾನು ಇನ್ಮೇಲೆ ಕಮೆಂಟ್ ಫುಲ್ ಓದಲ್ಲ, ಕಮೆಂಟ್ ಮಾಡಿರೋ ಅವ್ರ ಹೆಸರನ್ನ ಓದ್ತೀನಿ. ಸೊ ಕಮೆಂಟ್ ಮಾಡಿರೋರ ಹೆಸರನ್ನ ಓದೋದಕ್ಕೆ ಸ್ವಲ್ಪ ಟೈಮ್ ಕಮ್ಮಿ ಹಿಡಿಯುತ್ತೆ. ಸೊ ಇದನ್ನು ನಾನು ಮಾಡ್ತೀನಿ. ಹಾಗೆ ಜಾಸ್ತಿ ಜನದ್ದು ಕೂಡ ನಾನು ಹೆಸರನ್ನ ಮೆನ್ಷನ್ ಮಾಡ್ಬೋದು. ಸೊ ಈ ಐಡಿಯಾ ನನಗೆ ಬೆಟರ್ ಅನಿಸ್ತು. ಸೊ ಇನ್ಮೇಲೆ ನಾನು ಪ್ರತಿ ವಿಡಿಯೋದಲ್ಲಿ ಎಂಡಿಂಗಲ್ಲಿ 5 ಜನರದ್ದು ಹೆಸರು ಹೇಳ್ತೀನಿ, ಯಾರ್ಯಾರು ನನ್ನ ವಿಡಿಯೋಗೆ ಕಮೆಂಟ್ ಮಾಡಿದಾರೋ ಅವ್ರದ್ದು. ಸೊ ಇದು ನಾನು ಚೇಂಜಸ್ನ ತೊಗೊಂಡ್ಬರ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಶೌಟ್ ಔಟ್ ಕೊಡ್ತಿರೋ 5 ಜನ ಹೆಸರು ಯಾವ್ದ್ಯಾವ್ದು ಅಂದ್ರೆ, ಫಸ್ಟ್ ಪರ್ಸನ್ ಬಂದು KC Chandrashekhar ZU3VL, ಇವ್ರ ಅಕೌಂಟಿಂದ ಕಮೆಂಟ್ ಮಾಡಿರೋ ಮೋನಿಕಾ ಫ್ರಮ್ ತುಮಕೂರು ಅವರೇ, ನಮಸ್ಕಾರ. ಸೆಕೆಂಡ್ ಕಮೆಂಟ್ ಬಂದು ಉಷಾ KA6176 ಅನ್ನೋರು, ನಮಸ್ಕಾರ ಉಷಾ ಅವರೇ. ಥರ್ಡ್ ಪರ್ಸನ್ ಬಂದು ಜ್ಯೋತಿ ಗಲಿಗೌಡ್ರ. ಸೊ ನನ್ನ ಹೆಸರನ್ನ ತಪ್ಪು ಪ್ರೊನೌನ್ಸ್ ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ, ಬಟ್ ಜ್ಯೋತಿ ಅವರೇ ನಮಸ್ಕಾರ. ಫೋರ್ತ್ ಪರ್ಸನ್ ಬಂದು ಗೌರಿ 7 ಅಂತ. ಸೊ ಗೌರಿ ಅವರೇ ನಮಸ್ಕಾರ. ನಾನು ಸೆಲೆಕ್ಟ್ ಮಾಡಿರೋ ಫಿಫ್ತ್ ಪರ್ಸನ್ ಬಂದು ಅಭಿ BKON4ZK ಅನ್ನೋರು. ಸೊ ಅಭಿ ಅವರೇ ನಮಸ್ಕಾರ. ನಿಮ್ಮ ಹೆಸರನ್ನ ಕೂಡ ನಾನು ಪಿಕ್ ಮಾಡೋ ಚಾನ್ಸಸ್ ಇದೆ. ಸೊ ಪಿಕ್ ಮಾಡಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು 5 ರ್ಯಾಂಡಮ್ ಪರ್ಸನ್ನ ಪಿಕ್ ಮಾಡಿಬಿಟ್ಟು ಶೌಟ್ ಔಟ್ ಕೊಡ್ತೀನಿ. ಆ್ಯಂಡ್ ನಿಮಗೆ ಶೌಟ್ ಔಟ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ, ಬಟ್ ನಾನು ನಿಮ್ಮ ಎಲ್ಲ ಕಮೆಂಟ್ಸ್ನ ಓದ್ತೀನಿ. ಸೊ ನಿಮ್ಮ ಓದಿದಾಗ ನಾನು ಆಬ್ವಿಯಸ್ಲಿ ನಿಮ್ಮನ್ನು ನೆನೆಸ್ಕೊತೀನಿ. ಸೊ ಯಾರು ಬೇಜಾರು ಪಡಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದನ್ನು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆದರೆ, ಇದೇ ಥರ ವಿಡಿಯೋಸ್ ಇನ್ನೂ ನೋಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್, ನಿಮ್ಮ ಸಪೋರ್ಟೇ ನನ್ನ Motivation. ಸೊ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋಲಿ ನೋಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯನ್.